ರಾಘವೇಂದ್ರ ಸ್ವಾಮಿಗಳ ಮಠದಲ್ಲಿ ನಡೆಯುವಂತಹ ವೈಭವದ ಒಂದು ಆರಾಧನೆ ಇದೆ. ಶ್ರದ್ಧಾಭಕ್ತಿಗಳಿಂದ ನೋಡುವಂಥದ್ದು, ಲಕ್ಷಾಂತರ ಜನ ಬರ್ತಾರೆ ಇಲ್ಲಿ. ಈ ಬಾರಿಯ 353ನೇ ಆರಾಧನೆ ಯಾವ ರೀತಿ ನಡೀತಾ ಇದೆ, ಏನೆಲ್ಲ ಪೂಜೆಗಳು ನಡೀತಾ ಇದ್ದಾವೆ?
ಪ್ರತಿ ವರ್ಷದಂತೆ ಈ ಸತಿ ಕೂಡ 353ನೇ ವರ್ಷದ್ದು mantralayದಲ್ಲಿ ನಡೀತಾ ಇದೆ. ಅದೇ ರೀತಿ ಎಲ್ಲ ನಮ್ಮ ಶಾಖಾ ಮಠಗಳಿರ್ಬೋದು ಮತ್ತು ಇಡೀ ದೇಶದಾದ್ಯಂತ ಎಲ್ಲ ಮಠಗಳಲ್ಲೂ ಕೂಡ ಇವತ್ತು ರಾಘವೇಂದ್ರ ಸ್ವಾಮಿಗಳ ಆರಾಧನೆ ತುಂಬ ವಿಜೃಂಭಣೆಯಿಂದ ನಡೀತಾ ಇದೆ. ಎಲ್ಲರೂ ಕೂಡ ಪ್ರತಿ ವರ್ಷ ಭಕ್ತರುಗಳು ಜಾಸ್ತಿ ಆಗ್ತಾ ಇದ್ದಾರೆ. ನಾವಿಲ್ಲಿ ಮಠ ಇದು 14ನೇ ವರ್ಷದಲ್ಲಿ ಮಾಡ್ತಾ ಇದ್ದೀವಿ. ನಾವೊಂದು 250 ಜನದಿಂದ ನಾವು ಶುರು ಮಾಡೋದು ಇವತ್ತಿನ ದಿವಸ ಒಂದು 3 ದಿವಸದಿಂದ ಒಂದು 12ರಿಂದ 13 ಸಾವಿರ ಜನ ಬರ್ತಾರೆ. ಇಲ್ಲಿಗೆ ಬರೋಕ್ಕೆ ವಿಶೇಷ ಏನು ಅಂತಂದರೆ ಮೆಟ್ರೋ ವ್ಯವಸ್ಥೆ ಇದೆ ಮತ್ತು ಮೈನ್ ರೋಡಲ್ಲಿದೆ ಮತ್ತು ನಮ್ಮಲ್ಲಿ ಯಾವುದೇ ಬಂದು ಯಾವುದೇ ಸಮುದಾಯದವ್ರಿಗೂ ಕೂಡ ಜಾತಿ ಮತ ಭೇದ ಏನೂ ನೋಡಲ್ಲ. ಇಲ್ಲಿ ಎಲ್ಲರೂ ಕೂಡ ಒಂದೇ ದೃಷ್ಟಿಯಿಂದ ನಾವು ನೋಡ್ತೀವಿ. ಇಲ್ಲಿ ವಿಶೇಷ ತಾರತಮ್ಯ ಯಾವುದೇ ರೀತಿ ಮಾಡಲ್ಲ. ಬಡವ ಶ್ರೀಮಂತ ಜಾತಿಯನ್ನು ನೋಡಲ್ಲ. ಯಾರೇ ಬಂದರೂ ಕೂಡ ರಾಯರ ದರ್ಶನ ಮಾಡಿ ಊಟ ಮಾಡ್ಕೊಂಡು ಹೋಗ್ತಾರೆ. ಯಾರಿಗೂ ಕೂಡ ಪ್ರಸಾದ ಇಲ್ಲದೆ ನಾವು ಕಳಿಸಲ್ಲ. ಇವತ್ತರ ತನಕ ನಾವು ಏನೇ ಮಾಡಿದ್ರು ನಾವು 3000 ಜನಕ್ಕೆ ಅಂತ ವ್ಯವಸ್ಥೆ ಮಾಡಿಕೊಂಡ್ರು ಕೂಡ 4,000-4,500 ಜನ ಆದರೂ ಕೂಡ ರಾಯರಂಗ ನಡೆಸ್ತಾರೆ, ಆರಾಮಾಗಿ ನಡೀತಾ ಇದೆ. ಮತ್ತು ಇಲ್ಲಿ ಬಂದವರು ಅನೇಕರು ಹೇಳ್ತಾರೆ, ಎಲ್ಲ ಬಂದಮೇಲೆ ನಮ್ಗೆ ಒಳ್ಳೇದಾಗಿದೆ ಅಂತೇಳಿ. ಆ ರೀತಿ ಜನನೂ ಜಾಸ್ತಿ ಬರ್ತಾ ಇದ್ದಾರೆ. ರಾಯರ ಕೃಪೆಯಿಂದ ಎಲ್ಲ ಚೆನ್ನಾಗಿ, ನಮ್ಮದೇನಿಲ್ಲ, ಎಲ್ಲ ರಾಯರೇ ನಡೆಸ್ಕೋತಾರೆ ಇದನ್ನು.
ಗುರು ರಾಘವೇಂದ್ರ ಸ್ವಾಮಿಗಳು ಅಂತಂದರೆ ಅವ್ರಿಗೆ ಗುರು ಸಾರ್ವಭೌಮರು ಅಂತೇಳಿ ಕರೀತಾರೆ. 353 ವರ್ಷಗಳಾಯಿತು ಅವರು ಅಲ್ಲಿ ಒಂದು ವೃಂದಾವನಸ್ಥರಾಗಿ. ಇವತ್ತಿಗೂ ಸಹಿತ ಅವರ ಒಂದು ಕೀರ್ತಿ, ಅವರ ಒಂದು ಹೆಸರು ನಿರಂತರವಾಗಿ ಹೆಚ್ಚಾಗ್ತಾನೆ ಇದೆ. ಕೇವಲ ಭಾರತ ಮಾತ್ರ ಅಲ್ಲ, ಪ್ರಪಂಚದ ಬೇರೆ ಬೇರೆ ಭಾಗಗಳಲ್ಲೂ ಸಹಿತ ರಾಯರ ವೃಂದಾವನ ಇವತ್ತು ಇದೆ. ಅವರ ಪವಾಡದ ಬಗ್ಗೆ ತಾವು.
ಇವತ್ತಿನ ದಿವಸ ನ್ಯೂಯಾರ್ಕ್ ಇರ್ಬೋದು, ಲಂಡನ್ನಲ್ಲಿರ್ಬೋದು, ನೆದರ್ಲ್ಯಾಂಡ್ಸ್ ಇರ್ಬೋದು, ಎಲ್ಲ ಕಡೆ ಕೂಡ ಆರಾಧನೆ ಮಾಡಿದ್ದೀವಿ ಅಂತ ಕಳಿಸ್ತಾ ಇದ್ದಾರೆ. ಮತ್ತು ರಾಘವೇಂದ್ರ ಸ್ವಾಮಿಗಳು ಹೇಳಿರೋದೇನಂತಂದರೆ ಪೂಜ್ಯಾಯ ರಾಘವೇಂದ್ರಾಯ ಅಂತೇಳಿ ಸ್ತೋತ್ರನೇ ಇದೆ. ರಾಘವೇಂದ್ರ ಸ್ವಾಮಿಗಳು ಆರಾಧನೆ ಮಾಡೋದು ಅಂತಂದರೆ ಅವ್ರ ಗೋಗಳನ್ನು ರಕ್ಷಣೆ ಮಾಡುವಂಥದ್ದು ಮತ್ತು ನೀರನ್ನು ಸಂರಕ್ಷಣೆ ಮಾಡುವಂಥದ್ದು, ಪರಿಸರವನ್ನು ಉಳಿಸುವಂಥದ್ರ ಬಗ್ಗೆನೇ ರಾಘವೇಂದ್ರ ಸ್ವಾಮಿಗಳು ಇರೋದ್ರಿಂದ ಅದ್ರಲ್ಲಿ ವಿಶೇಷ ಏನಿಲ್ಲ. ಇದನ್ನೆಲ್ಲ ಮಾಡ್ತು ಅಂತಂದರೆ ರಾಯರ ಪೂಜೆ ಮಾಡ್ದಂಗೆ ಅಂತ ಆಗುತ್ತೆ. ಮತ್ತು ಎಲ್ಲ ಸಮುದಾಯದವ್ರಿಗೂ ಕೂಡ ಒಲಿದಿದ್ದಾರೆ. ನಾವು ಯಾರಿಗೂ ಬನ್ನಿ ದರ್ಶನ ಮಾಡಿ ಸೇವೆ ಮಾಡಿ ಅಂತ ಏನೂ ಹೇಳಲ್ಲ, ಅವರೇ ಬರ್ತಾರೆ. ಸೇವೆ ಅಂತಂದರೆ ನಮಸ್ಕಾರ ಕೆಲವರು ಮಾಡಿ ಸೇವೆ ಮಾಡ್ತಾರೆ, ಕೆಲವರು ಅಕ್ಕಿ ಕೊಡ್ತಾರೆ, ದಾನ ಕೊಡ್ತಾರೆ ಮತ್ತು ಕೆಲವು ಸ್ವಯಂ ಸೇವಕ ಚಟುವಟಿಕೆಯಿಂದ ಮಾಡ್ತಾರೆ. ಸೇವಾ ಅಂತ ಹೇಳಿದ್ರೆ ಬರೀ ನಮಸ್ಕಾರನೇ ಅಂತಲ್ಲ, ಎಲ್ಲ ದೀನದಲಿತರು ಇರ್ಬೋದು, ಬಡವರು ಬಗ್ಗರು ಇರ್ಬೋದು, ಎಲ್ಲರನ್ನೂ ಕೂಡ ಸಮಾನತೆಯಿಂದ ತರೋ ದೃಷ್ಟಿಯಿಂದ ರಾಯರೊಂದು ಸಂದೇಶ ಕೊಟ್ಟಿದ್ದಾರೆ ಅನುಗ್ರಹ ಸಂದೇಶದಲ್ಲಿ. ಆ ಕಾರಣದಿಂದ ಎಲ್ಲ ಜನ ಬರ್ತಾ ಇದ್ದಾರೆ ಇದಕ್ಕೆ.
ಇದು ಸುಬ್ಬಣ್ಣವರ ಹೇಳಿಕೆ ಆಗಿರುವಂಥದ್ದು. ನಿರಂತರವಾಗಿ ಇಲ್ಲಿ ಈಗಾಗಲೇ ಹೇಳಿದ್ರು, 14 ವರ್ಷದಿಂದ ಒಂದು 250 ಜನರಿಂದ ಆರಂಭ ಆಗ್ತದೆ ಇಲ್ಲಿ. ಇವತ್ತು ಸಹಸ್ರಾರು ಜನ ಇಲ್ಲಿ ಬಂದು ಗುರು ರಾಘವೇಂದ್ರರ ಸೇವೆಯಲ್ಲಿ ಪಾಲ್ಗೊಳ್ತಾರೆ ಅಂತಕ್ಕಂಥ ಮಾತನ್ನ ಜೊತೆಗೆ ಅವರು ಒಂದು ವಿಚಾರವನ್ನು ಸಹಿತ ಹೇಳಿದ್ರು. ಇಲ್ಲಿ ಗುರು ರಾಘವೇಂದ್ರ ಸ್ವಾಮಿಗಳು ಒಂದು ಸಂದೇಶವನ್ನು ಕೊಡ್ತಾರೆ. ಅವರು ವೃಂದಾವನಸ್ಥರಾಗುವಂಥ ಸಂದರ್ಭದಲ್ಲಿ 1671ರಲ್ಲಿ ವೃಂದಾವನಸ್ಥರಾಗುವಂಥ ಸಂದರ್ಭದಲ್ಲಿ ಶ್ರಾವಣ ಕೃಷ್ಣ ಬಹುಳ ದಿವಸ ಅವರು ಏನು ವೃಂದಾವನಸ್ಥರಾಗ್ತಾರೆ. ಅವಾಗ ಒಂದು ಸಂದೇಶವನ್ನು ಕೊಡ್ತಾರೆ ಗುರು ರಾಘವೇಂದ್ರರು. ಏನು ಅಂತಂದರೆ, ಈಗಾಗಲೇ ಸುಬ್ಬಣ್ಣವರು ಹೇಳಿರೋ ಪ್ರಕಾರವಾಗಿ ಎಲ್ಲರ ಜನರಲ್ಲಿ ಜನಾರ್ದನನ್ನು ಕಾಣುವಂತಹ ಒಂದು ಮನಸ್ಥಿತಿಗೆ ನಾವೆಲ್ಲರೂ ಕೂಡ ಒಳಗಾಗಬೇಕಾಗ್ತದೆ. ಎಲ್ಲ ಪಶು ಪಕ್ಷಿಗಳಲ್ಲಿ ಭಗವಂತನನ್ನು ಕಾಣಬೇಕು, ಜನಸೇವೆಯನ್ನು ಮಾಡಬೇಕು, ದೀನ ದಲಿತರ ಸೇವೆಯನ್ನು ಮಾಡಬೇಕು. ಹಾಗಾದಾಗ ಮಾತ್ರ ಅದು ಭಗವಂತನಿಗೆ ನಿಮ್ಮ ಒಂದು ಸೇವೆ ತಲುಪ್ತದೆ ಅನ್ನುವಂತಹ ಮಾತನ್ನು ಗುರು ರಾಘವೇಂದ್ರ ಸ್ವಾಮಿಗಳು ಹೇಳಿದರು. ಹಾಗಾಗಿ ಅವರ ಒಂದು ಆದರ್ಶ ಮಾರ್ಗದಲ್ಲಿ ಎಲ್ಲ ಭಕ್ತರು ಸಹಿತ ಇವತ್ತು ನಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು.